ರಾಜ್ಯ ಕಾಂಗ್ರೆಸ್ ಮನೆಯಲ್ಲಿ ಗರಿಗೆದರಿದಂತಹ ರಾಜಕೀಯ. TV9ನಲ್ಲಿ ಕೈಮನೆಯ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಅಧಿಕಾರ ಹಂಚಿಕೆ ಜಟಾಪಟಿ ನಡುವೆ ಸಿಎಂ ಕೂಡ ಸಾಕಷ್ಟು ಅಲರ್ಟ್ ಆಗಿದ್ದಾರೆ. ಆಪ್ತ ಸಚಿವರ ಜೊತೆಗೆ ಇಂದು ಸಿದ್ದರಾಮಯ್ಯ ಸಭೆ. ಆಪ್ತರ ಜೊತೆ ಸಿಎಂ ಸಿದ್ದರಾಮಯ್ಯ ಹೈ ಲೆವೆಲ್ ಮೀಟಿಂಗ್ ಅನ್ನ ಇವತ್ತು ಫಿಕ್ಸ್ ಮಾಡಿದ್ದಾರೆ. ನಿನ್ನೆಯೂ ಕೂಡ ಆಪ್ತ ಸಚಿವರ ಜೊತೆ ಸಭೆ ನಡೆಸಿದ್ರು ಸಿಎಂ. ಒಂದ್ ಕಡೆ DK close ಸರ್ಕ್ಯೂಟ್ನಲ್ಲಿ ಒಂದಷ್ಟು ವಿಚಾರಗಳು ನಡೀತಾ ಇದ್ರೆ, ಇನ್ನೊಂದು ಕಡೆ ಸಿಎಂ ಅವರ ಆಪ್ತರು ಕೂಡ ಏನು ಸುಮ್ಮನೆ ಇಲ್ಲ, ಅವರು ಕೂಡ ಮೀಟಿಂಗ್ಗಳನ್ನು ಮಾಡ್ತಿದ್ದಾರೆ, ಸಿಎಂ ಕೂಡ ಭಾಗವಹಿಸ್ತಾ ಇದ್ದಾರೆ. ನಿನ್ನೆ ಡಿನ್ನರ್ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದಂಥ ಸಚಿವರು ಮುಂದಿನ ರಾಜಕೀಯ ನಡೆಯ ಬಗ್ಗೆ ಚರ್ಚೆ ಮಾಡೋದಕ್ಕೆ ಈಗ ಮಾತುಕತೆ ನಡೀತಾ ಇದೆ. ಈ ಕಾರಣಕ್ಕೆ ಇಂದು ನಡೆಯಲಿರುವಂತಹ ಮತ್ತೊಂದು ಸಭೆ. ಸೊ ಆಪ್ತ ಸಚಿವರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಹೈ ಲೆವೆಲ್ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಇನ್ನು ಡಿಕೆ ಆಪ್ತ ಶಾಸಕರ ದೆಹಲಿ ಯಾತ್ರೆ ಬೆನ್ನಲ್ಲೇ ಈ ಮೀಟಿಂಗ್ ಫಿಕ್ಸ್ ಆಗಿರೋದು. ಡಿಕೆ ಆಪ್ತರ ದಿಲ್ಲಿ ಭೇಟಿ ನಂತರ ಮಹತ್ತರ ಬೆಳವಣಿಗೆ ಆಗ್ತಾ ಇದೆ. ವರಿಷ್ಠರು ಮಧ್ಯಪ್ರವೇಶ ಮಾಡುವಂತೆ ಒತ್ತಡ ಹೇರುವಂತಹ ತಂತ್ರ. ಈ ಬೆಳವಣಿಗೆಯಲ್ಲಿ ನಮ್ಮ ನಡೆ ಹೇಗಿರಬೇಕು, ಯಾವ ಪರಿಸ್ಥಿತಿಯಲ್ಲಿ ಹೇಗೆ ನಾವು ರಿಯಾಕ್ಟ್ ಮಾಡಬೇಕು, ಏನು ನಮ್ಮ ಕರ್ತವ್ಯ ಏನಾಗಿರಬೇಕು, ಹಾಗೆ ನಮ್ಮ ಪಾತ್ರ ಏನು, ಮುಂದಿನ ರಾಜಕೀಯ ನಡೆ ಬಗ್ಗೆ ಸಿಎಂ ಜೊತೆಗೆ ಚರ್ಚೆ ನಡೆಸಲಿದ್ದಾರೆ. ಡಿಕೆ ಬೆಂಬಲಿತ ಶಾಸಕರಿಗೆ ಹೇಗೆ ಕೌಂಟರ್ ಕೊಡಬೇಕು, ಕೌಂಟರ್ ತಂತ್ರಗಾರಿಕೆ ಬಗ್ಗೆ ಮೀಟಿಂಗ್ನಲ್ಲಿ ಮಹತ್ತರ ಚರ್ಚೆ ನಡೆಯಲಿದೆ. ನಿನ್ನೆ ಕೂಡ ಮೀಟಿಂಗ್ ಆಗಿದೆ, ಜೊತೆಗೆ ಇವತ್ತು ಕೂಡ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಸೊ ನವೆಂಬರ್ 20ರ ನಂತರ 2.5 ವರ್ಷದ ನಂತರ ಒಂದಷ್ಟು ಬೆಳವಣಿಗೆಗಳಾಗ್ತಿರೋದು. ಇನ್ನು ನಾನೇ ಸಿಎಂ ಆಗಿ ಮುಂದುವರಿತೇನೆ, ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ ನಾನೇ ಬಜೆಟ್ ಮಂಡಿಸ್ತೇನೆ, ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೋ, ಸೊ ನಿನ್ನೆ ಹೇಳಿದಂಥ ಮಾತಿದು, ಹೈಕಮಾಂಡ್ ತೀರ್ಮಾನದಂತೆ ಮಾಡಬೇಕು ಅಂತ ನಿನ್ನೆ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ.
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ಮಾಡಬೇಕು.
ಇನ್ನು ಎರಡು ಬಜೆಟ್ ಮಾಡ್ತೀರಾ ಸರ್?
ಯಾವುದು?
ಇನ್ನೆರಡು ಬಜೆಟ್ ಇದೆ.
ಯಾವುದು? ನೀನು ಯಾಕೆ ಅದನ್ನು ಕೇಳ್ತಾ ಇದೀಯ?
ಅಲ್ಲಲ್ಲ, ನೀವೇ ತಾನೇ ಮೊನ್ನೆ ಹೇಳಿದ್ರಿ ಬಜೆಟ್ ಮಾಡ್ತೀನಿ ಅಂತ.
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಎಸ್.
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ಮಾಡಬೇಕು.
ಇನ್ನು ಎರಡು ಬಜೆಟ್ ಮಾಡ್ತೀರಾ ಸರ್?
ಯಾವುದು?
ಇನ್ನೆರಡು ಬಜೆಟ್ ಇದೆ.
ಯಾವುದು? ನೀನು ಯಾಕೆ ಅದನ್ನು ಕೇಳ್ತಾ ಇದೀಯ?
ಅಲ್ಲಲ್ಲ, ನೀವೇ ತಾನೇ ಮೊನ್ನೆ ಹೇಳಿದ್ರಿ ಬಜೆಟ್ ಮಾಡ್ತೀನಿ ಅಂತ.
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಎಸ್.
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ಮಾಡಬೇಕು.
ಇನ್ನು ಎರಡು ಬಜೆಟ್ ಮಾಡ್ತೀರಾ ಸರ್?
ಯಾವುದು?
ಇನ್ನೆರಡು ಬಜೆಟ್ ಇದೆ.
ಯಾವುದು? ನೀನು ಯಾಕೆ ಅದನ್ನು ಕೇಳ್ತಾ ಇದೀಯ?
ಅಲ್ಲಲ್ಲ, ನೀವೇ ತಾನೇ ಮೊನ್ನೆ ಹೇಳಿದ್ರಿ ಬಜೆಟ್ ಮಾಡ್ತೀನಿ ಅಂತ.
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಎಸ್.
ಇಂದು ಸಂಜೆ ಸಿಎಂ ಮಲ್ಲಿಕಾರ್ಜುನ ಖರ್ಗೆ ಭೇಟಿ. ಖರ್ಗೆ ಭೇಟಿಗೆ ಸಮಯ ಕೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಈ ನಡುವೆ ಎಐಸಿಸಿ ಅಧ್ಯಕ್ಷರನ್ನ ಸಿಎಂ ಇವತ್ತು ಭೇಟಿಯಾಗಲಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಭೇಟಿಗೆ ಸಮಯ ಕೇಳಿರುವಂತಹ ಸಿಎಂ ಸಿದ್ದರಾಮಯ್ಯ ಈಗಾಗಲೇ ದೆಹಲಿಯಲ್ಲಿ ಒಂದು ಸುತ್ತಿನ ಮಾತುಕತೆ ಆಗಿದೆ ಇಬ್ಬರ ನಡುವೆ. ಬೇಗ ರಾಜಧಾನಿ ಬೆಂಗಳೂರಿನಲ್ಲೂ ಕೂಡ ಪರಸ್ಪರ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳಿದ್ದಾರೆ. ರಾಜ್ಯ ರಾಜಕಾರಣದ ವಿಚಾರವಾಗಿ ಸಿದ್ದರಾಮಯ್ಯ ಆಪ್ತ ಸಚಿವರಿಂದಲೂ ಕೂಡ ಖರ್ಗೆ ಭೇಟಿ ಸಾಧ್ಯತೆ ಇದೆ. ಗುಂಪುಗಾರಿಕೆ ತಡೆಯುವಂತೆ ಒತ್ತಡ ಹಾಕೋಕೆ ಆಪ್ತರ ಪ್ಲಾನ್.
ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೇಳಿದ್ರೆ
ಖರ್ಗೆ ಅವರೇ ಬೆಂಗಳೂರು ಬರ್ತಾ ಇದ್ದಾರೆ, ಬಂದಾಗ ಭೇಟಿ ಮಾಡ್ತಾರೆ.
ಸಮಯ ಕೇಳಿದ್ರೆ ಸಮಯ ಕೇಳಿದ್ರೆ ಹೇಗೆ?
ಖರ್ಗೆ ಅವರೇ ಬೆಂಗಳೂರು ಬರ್ತಾ ಇದ್ದಾರೆ, ಬಂದಾಗ ಭೇಟಿ ಮಾಡ್ತಾರೆ.
ನೀವು ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೇಳಿದ್ರೆ
ಖರ್ಗೆ ಅವರೇ ಬೆಂಗಳೂರು ಬರ್ತಾ ಇದ್ದಾರೆ, ಬಂದಾಗ ಭೇಟಿ ಮಾಡ್ತಾರೆ.
ಸಮಯ ಕೇಳಿದ್ರೆ ಸಮಯ ಕೇಳಿದ್ರೆ ಹೇಗೆ?
ಖರ್ಗೆ ಅವರೇ ಬೆಂಗಳೂರು ಬರ್ತಾ ಇದ್ದಾರೆ.
ಇನ್ನು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಪ್ರಮೋದ್ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ಪ್ರಮೋದ್, ಕಾಂಗ್ರೆಸ್ನಲ್ಲಿ ಎಷ್ಟೇ ಬಣ ಇಲ್ಲ ಅಂತ ಹೇಳಿದ್ರು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಯಾರು ಯಾರ ಪರವಾಗಿದ್ದಾರೆ, ಏನೇನಾಗ್ತಿದೆ ಅಂತ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಕಡೆಯವರು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಒಂದು ಮೀಟಿಂಗ್ ಅನ್ನ ಫಿಕ್ಸ್ ಮಾಡಲಾಗಿದೆ. ಸೊ ಏನಾಗ್ತಿದೆ ಅಂತ, ಯಾವ ರೀತಿ ಕೌಂಟರ್ ಕೊಡಬೇಕು, ಪರಿಸ್ಥಿತಿಗಳನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಕ್ಯಾಂಪ್ನಲ್ಲಿ ಏನಾಗ್ತಿದೆ ಪ್ರಮೋದ್?
ಅವಿನಾಶ್, ಒಂದ್ ಕಡೆಗೆ DK ಶಾಸಕರ ಬಣ ಅಥವಾ DK ಬೆಂಬಲಿತ ಶಾಸಕರ ಬಣ ದೆಹಲಿ ಯಾತ್ರೆಯನ್ನು ತೆರಳ್ತಾ ದೆಹಲಿಯ ರಾಜಕಾರಣದ ಮೇಲೆ ಅಥವಾ ದೆಹಲಿಯ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರ್ತಾ ಇದೆ. ಇನ್ನೊಂದ್ ಕಡೆಗೆ ಇದಕ್ಕೆ ಕೌಂಟರ್ ಆಗಿ ಯಾವ ನರೇಟಿವ್ ಅನ್ನ ಫಿಕ್ಸ್ ಮಾಡಬೇಕು, ಕೌಂಟರ್ ಆಗಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಅತ್ತ ಸಚಿವರು ಕೂಡ ಡಿನ್ನರ್ ಅನ್ನ ಮಾಡಿದ್ದಾರೆ. ಅಫ್ಕೋರ್ಸ್ ಇವರೆಲ್ಲರೂ ಕೂಡ ಅಂದ್ರೆ ಮೊನ್ನೆ ನಡೆದಂಥ ಡಿನ್ನರ್ ಮೀಟಿಂಗ್ ನಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇದ್ರೆ ಅಲ್ಲಿ ಸಿದ್ದರಾಮಯ್ಯ ಬಣದ ಅತ್ಯಾಪ್ತರು ಕೂಡ ಇದ್ದಾರೆ. ದಿನೇಶ್ ಗುಂಡೂರಾವ್ ಇರ್ಬೋದು, ಅದೇ ರೀತಿ ಸಚಿವರಂತ ವೆಂಕಟೇಶ್ ಇರ್ಬೋದು, Satish Jarkiholi, ಪರಮೇಶ್ವರ್, ರಾಜಣ್ಣ ಇವರೆಲ್ಲರೂ ಕೂಡ ಮೊದಲಿಂದಲೂ ಕೂಡ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡ್ತಾ ಇರುವಂತದ್ದು. ಈ ಡಿನ್ನರ್ ಮೀಟಿಂಗ್ ಬಳಿಕ ಇವತ್ತು ಒಂದು ವಿಶೇಷವಾದಂತಹ ಸಭೆಯನ್ನ ಮಾಡಲಾಗ್ತಾ ಇದೆ. ಅತ್ತ ಎಲ್ಲಾ ಸಚಿವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಮಯ ಕೇಳ್ತಾ ಇದ್ದಾರೆ. ಸಾಧ್ಯವಾದ್ರೆ ಇವತ್ತು ಸಂಜೆ ಸಿದ್ದರಾಮಯ್ಯನವರ ಜೊತೆಗೆ ಒಂದು ಪ್ರತ್ಯೇಕವಂತ ಸಭೆ ಕೂಡ ಆಗುತ್ತೆ. ಅಫ್ಕೋರ್ಸ್ ಇದು ಪೊಲಿಟಿಕಲಿ ಆಗ್ತಾ ಇರ್ಬೇಕಂತ ಸಭೆ. ಇದಕ್ಕೆ ಏನ್ ಕೌಂಟರ್ಗಳನ್ನ ಮಾಡಬೇಕು, ಅತ್ತ ದೆಹಲಿಗೆ ಹೈಕಮಾಂಡ್ ಮೇಲೆ ಒತ್ತಡ ಹಾಕುವಂತ ಸಂದರ್ಭದಲ್ಲಿ ಹಾಗೆ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗಲ್ಲ. ಎಲ್ಲವನ್ನೂ ಕೂಡ ಹೈಕಮಾಂಡ್ ಮೇಲೆ ಬಿಟ್ಟರೆ ಸಹಜವಾಗಿ ರಾಜಕೀಯವಾಗಿ ಕೂಡ ಒಂದು ತಪ್ಪು ಸಂದೇಶ ರವಾನೆ ಆಗುವಂತ ಸಾಧ್ಯತೆ, ಪ್ರಮುಖವಾಗಿ ಶಾಸಕರಲ್ಲಿ ಒಂದು ಗೊಂದಲ ಸೃಷ್ಟಿಯಾಗುವಂತ ಸಾಧ್ಯತೆ. ಹೀಗಾಗಿ ಇದನ್ನ ಹೇಗೆ ಕೌಂಟರ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅತ್ತ ಇವತ್ತು ಸಿದ್ದರಾಮಯ್ಯನವ್ರ ಜೊತೆಗೆ ಕೂತು ಮಾತನಾಡ್ತಾರೆ. ಮೊದಲನೇದಾಗಿ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರ ಮೂಲಕ ಒಂದು ಕ್ಲಾರಿಟಿ ಕೊಡಿಸಿ ಅಥವಾ ಮಧ್ಯಪ್ರವೇಶ ಮಾಡಿಸಿ ಅನ್ನುವಂಥದ್ದು ಮೊದಲಿಂದಲೂ ಕೂಡ ಸಚಿವರು ಹೇಳ್ತಾ ಇರುವಂತಹ ಮಾತು. ಈಗಾಗಲೇ ಅಧಿಕಾರ ಹಂಚಿಕೆ ವಿಚಾರವಾಗಿ ಸಾಕಷ್ಟು ಗೊಂದಲ ಕ್ರಿಯೇಟ್ ಆಗಿದೆ. ಈ ಗೊಂದಲದಲ್ಲಿ ಸಿದ್ದರಾಮಯ್ಯನವರು ಮುಂದುವರಿತಾರೆ ಮುಂದುವರಿಯಿಲ್ಲ ಅನ್ನುವಂಥ ಚರ್ಚೆಗಳು ಇರ್ತಾ ಇದೆ. ಹೀಗಾಗಿ ಹೈಕಮಾಂಡ್ ನೇರವಾಗಿ ಬಂದು ಇದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು, ಯಾವುದೇ ಗುಂಪುಗಾರಿಕೆ ಅವಕಾಶ ಕೊಡಬಾರ್ದು ಅನ್ನುವಂಥದ್ದು ಈ ಸಚಿವರ ಮಾತು. ಅಥವಾ ಸಚಿವರು ಕೂಡ ಮೊನ್ನೆ ಡಿನ್ನರ್ ಮೀಟಿಂಗಲ್ಲಿ ನಾವು ಕೂಡ ದೆಹಲಿಗೆ ಹೋಗುವಂತೆ ಏನು ಪ್ಲಾನ್ ಮಾಡ್ಬೋದು ಅದೆಲ್ಲವೂ ಕೂಡ ಪ್ಲಾನ್ ಮಾಡಿದ್ರು. ಆದರೆ ಮತ್ತೆ ಮತ್ತೆ ಬಣರೂಪಕವಾಗಿ ಬಣಗಳನ್ನ ಕಟ್ಕೊಂಡು ಶಾಸಕರನ್ನ ಕಟ್ಕೊಂಡು ದೆಹಲಿಗೆ ಹೋದ್ರೆ ಸಹಜವಾಗಿ ಅದು ಗುಂಪುಗಾರಿಕೆ ಆಗುತ್ತೆ. ಗುಂಪುಗಾರಿಕೆ ಸಂದರ್ಭದಲ್ಲಿ ಹೈಕಮಾಂಡ್ ಮೇಲೆ ಕೂಡ ಒತ್ತಡ ಬರ್ಬೋದು, ಆದ್ರೆ ಅದನ್ನು ಎಂಟರ್ಟೈನ್ ಮಾಡಲ್ಲ ಹೈಕಮಾಂಡ್. ಹೀಗಾಗಿ ಮುಖ್ಯಮಂತ್ರಿಗಳ ಮೂಲಕವೇ ಒಂದು ಹೈಕಮಾಂಡ್ಗೆ ಒಂದು ಸಂದೇಶ ರವಾನೆ ಮಾಡೋಣ ಅನ್ನುವಂಥ ಮಾತಾಗ್ತಾ ಇದೆ. ಅಟ್ the same time ಒಂದು ವೇಳೆ ಏನಾದರೂ ಬದಲಾವಣೆಗೆ ಮುಂದಾದ್ರೆ ಅಥವಾ ಬದಲಾವಣೆ ಅಂತ ಸಂದರ್ಭ ಬಂದ್ರೆ ಅದು ಹೇಗೆ ಕೌಂಟರ್ ಮಾಡಬೇಕು, ಅದಕ್ಕೆ ತಮ್ಮ ದಾಳ ಏನಿರಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇವತ್ತಿನ ಸಭೆಯಲ್ಲಿ ನಿರ್ಧಾರ ಆಗುವಂತ ಸಾಧ್ಯತೆ ಇದೆ.
okay,
ಅವಿನಾಶ್.
ಧನ್ಯವಾದ ಪ್ರಮೋದ್.